ಶಾಸಕರ ಅಮಾನತು ಮಾಡಿದಾರೆ.
ಕರೆಕ್ಟಾಗಿ
ಅಮಾನತು 18 ಜನರ ಆತ್ಮ ಅಮಾನತು ಮಾಡೋದು ವರ್ತನೆ.
ಸ್ಪೀಕರ್ದು ಕರೆಕ್ಟ್ ಇದೆ, ಯಾವ ರೀತಿಯಿಂದನೂ ತೊಂದರೆ ಇಲ್ಲ. ಕರೆಕ್ಟಾಗಿ ನಮ್ಮಂಥ ಸ್ಪೀಕರ್ ಎಲ್ಲಿ ಇಲ್ಲ. ಯಾರು?
ಖಾದರ್.
ಖಾದರ್, UT Khader ಒಳ್ಳೆಯ ಸ್ಪೀಕರ್, ಒಳ್ಳೆ ರೀತಿಯಿಂದ ಹೌಸನ್ನು ಇಲ್ಲಿ ಮಟ್ಟ ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ನಡೆಸ್ಕೊಂಬಂದಿದ್ದಾರೆ.
ಹಾಂ,
ಅದು ಯಾವ ರೀತಿಯೂ ಕುಂದು ಕೊರತೆ ಆಗಿಲ್ಲ. ಮತ್ತು ಟೈಮಿಂಗ್ಸ್ ಆಗಲಿ, ರಾತ್ರಿ ಬೆಳಗಿನ ಜಾವ ತನಕ 2 ಗಂಟೆ 3 ಗಂಟೆ ತನಕ ಇವತ್ತು ಹೌಸ್ನ ನಡೆಸ್ಕೊಂಡು ಹೋಗ್ಯಾರ. ಒಂದು ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಇಲ್ಲ. ನಮ್ಮ
BJP ಅವರು ಅದೆಲ್ಲ ಸಸ್ಪೆಂಡ್ ಮಾಡಿದ್ರು.
ಹೇಳಕ್ಕೆ ಅವ್ರಿಗೆ ಬೇರೆ ಕೆಲಸರ ಏನೈತೆ?
ಹಾಂ,
ಮತ್ತೇನು ಬಾಯಿ ಸಿಕ್ಕಂಗೆ ಮಾತಾಡ್ಕೊಂತ ಹೋದ್ರೆ ಯಾರು ಯಾಕೆ ಸುಮ್ಮನೆ ಇರ್ತಾರೆ?
ಈಗ ಸರ್, ಗುತ್ತಿಗೆ ಮೀಸಲಾತಿಯಲ್ಲಿ ಮುಸ್ಲಿಮ್ಗೆ ಒಂದು 4% ಮೀಸಲಾತಿ ನೀಡಿದಾರಲ್ಲ, ಆ ವಿಚಾರವಾಗಿ ಹೋರಾಟವನ್ನು
ಕೇಂದ್ರದಾಗ ಮಾಡಲಿಲ್ಲ ಅವರು.
ಅದನ್ನು ವಿರೋಧ ಮಾಡ್ತಾಯಿದ್ರು.
ಮಾಡ್ತಾರೆ BJP ಅವರೆಲ್ಲ ರಾಜ್ಯದಲ್ಲಿ.
ಯಾರು ಮಾಡಲಿ ಬಿಡು, ಅದಕ್ಕೇನಾಯ್ತು, ಮಾಡೋಕ್ಕೇನಾಯ್ತು, ಅದಕ್ಕೇನು.
ಹಾಂ,
ನಮ್ದು ನೋಡು, ಎಲ್ಲರಿಗೂ ಒಟ್ಟು ಸರಿ ಸಮಾನವಾಗಿ ಇರಬೇಕು. ಪ್ರತಿಯೊಬ್ಬರು ಸರಿ ಸಮಾನವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಪ್ರತಿ ಜಾತಿ ಜನಾಂಗದವರು ಈಕ್ವಾಲಿಟಿ ಅನ್ನು ನಾವು ಇಟ್ಕೊಂಡು ನಾವು ಇವತ್ತು ಮುನ್ನಡೀತಾ ಇದ್ದೇವೆ.
ಸರ್, ಈಗ ಕೊನೆಯದು ಹನಿ ಟ್ರ್ಯಾಪ್ದು ಭಾರಿ ಸದ್ದು ಮಾಡ್ತಿದ್ದಾರೆ.
rajanna ಏನೋ
ಯಾವ ರೀತಿಯಿಂದ rajanna ಪಾಪ ಕರೆಕ್ಟಾಗಿ ಹೇಳ್ಯಾರಲ್ಲ, rajanna ಮಾತಾಡ್ಯಾರಲ್ಲ, ಮತ್ತು
ಹಾಂ ಹಾಂ, ಮಾತಾಡ್ಯಾರ.
ಬೇರೆ ಯಾರಿಗಾರ ಬಂದಿತ್ತ ಸರ್?
822 ಶಾಸಕರಿಗೆ ಈ ರೀತಿ ಮಾಡಿದಾರೆ.
ನಮಗೇನು ಬಂದಿಲ್ಲ ಇಲ್ಲಿ ಮಠ. ರಾಜಣ್ಣರಿಗೂ rajanna ಹಂಗೆ rajanna MB Patil ಹೇಳ್ಯಾರ, ಸತೀಶ್ ಹೇಳ್ಯಾರ, ಎಲ್ಲರೂ ಮಾತಾಡ್ಯಾರಲ್ಲ ಒಳ್ಳೆ ರೀತಿಯಿಂದ.
ಹಾಂ ಹಾಂ ಹಾಂ
ಈಗ ಅದರ ಈಗ ಹನಿ ಟ್ರ್ಯಾಪ್ ಬಗ್ಗೆ ಏನು ಎನ್ಕ್ವೈರಿ ಮಾಡ್ತೀನಿ ಅಂತಲೂ ಹೇಳ್ಯಾರ.
ಹಾಂ
ಯಾರು? ಹೋಮ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿಗಳು.
ಹಾಂ.
ಅಧ್ಯಕ್ಷರು ಹಲೋ ಅಂದ್ರೆ ಹಲೋ ಅಂತಾರೆ ಸರ್ ಅಂತ ಆ ಥರ ಹೇಳ್ತಾ ಇದ್ರು.
ನಿಮಗೂ ಏನು ಬಂತು?
ಯಾರು?
KPCC
DK
KPCC ಅಧ್ಯಕ್ಷರು
DK Shivakumar ಅವರು
Shivakumar ನಾವು ಹಲೋ ಅಂದ್ರೆ ಎದುರಿನವ್ರು ಹಲೋ ಅಂತಾರ, ಹಿಂಗಂದ್ರೆ ಅದನ್ನ ಒಂದು ದೊಡ್ಡ.
ಹಲೋ ಅಂತಾರ ಅಂತ.
ಅಂದರೆ ಸಪೋರ್ಟಿಂಗ್ ಇರುತ್ತೆ ಎರಡು ಕಡೆಯಿಂದ ಹನಿ ಟ್ರ್ಯಾಪ್ ವಿಚಾರದಲ್ಲಿ.
ಈಗ ಇವತ್ತು MB Patil ಹೇಳ್ಯಾರಲ್ಲ, rajanna ಹಲೋ ಅಂದ್ರೆ ಯಾರಿಗೂ ಹಲೋ ಅಂದಿಲ್ಲ, ಏನು ಅಂತ ಕೇಳ್ಯಾರ, ಪ್ರಶ್ನೆ ಮಾಡ್ಯಾರ.
ಹಾಂ ಹಾಂ.
ಅಂಥವ್ರಿಗೆ ಹನಿ ಟ್ಯಾಪ್ ಮಾಡಕ್ಕೆ ಹೋದ್ರೆ ಏನು ಬರ್ತದೆ?
ಅವರೇ ಸಿಕ್ಕಾಕೊಂಡು ಸರ್, ನಿಮ್ಗೆ ಏನಾರು ಅಲ್ಲ ಅಂದಿದ್ರೆ ಸರ್ ಬೇರೆ ಸಚಿವರು ಥರ?
ಹ್ಞೂ, ನನಗೆ ಆಯ್ ಅಂತ ನಾನು.